ಸರ್, ಅವರು ಅನೇಕ ಕಡೆ ಹೋಗಿದ್ದಾರೆ ಯೂಟ್ಯೂಬರ್ಸ್ ಕರ್ಸ್ಕೊಂಡು, ಕೆಲವೊಬ್ಬರು, ಎಲ್ಲರೂ ಅಂತಲ್ಲ, ಕೆಲವೊಬ್ಬರು ಯೂಟ್ಯೂಬರ್ಸ್. ಸೊ ಆ ದೃಷ್ಟಿಯಿಂದ ಅದು ಆ ಸುಳ್ಳಿದೆ ಈ ಸುಳ್ಳಿದೆ ಅಂತೇಳಿ ಅಪಪ್ರಚಾರ ಮಾಡ್ತಾ ಇದ್ದಾರೆ. ನಾನು ಅವತ್ತು ಹೇಳಿದ್ದೀನಿ, ನೋಡಿ ಸರ್, ಇದನ್ನು ಈಗಲೇ ಹೀಗೆ ಇಷ್ಟೊತ್ತಿಗೆ ಕ್ಲೋಸ್ ಮಾಡಬೇಕು, ಇಲ್ಲಾಂದರೆ ಇದರ ವಿರುದ್ಧ ದೊಡ್ಡ ಹೋರಾಟ ಮಾಡಬೇಕಾದ್ರೆ ಇಡೀ ರಾಜ್ಯದ ಹಳ್ಳಿ ರೈತರು. ಸೊ ಈ ನಡುವೆ ಅದು ಹೆಚ್ಚಿಗೆ ಆಗ್ತಾ ಇರೋದ್ರಿಂದ ಅಲ್ಲಿ ಬರ್ತಕ್ಕಂಥ ಕೆಲ ದಳ್ಳಾಳಿಗಳೇನು ಮಾಡ್ತಾವ್ರೆ, ತೋರಿಸಿ ಮೊಬೈಲ್ ತೋರಿಸಿ ರೈತರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ, ಈ ಸುಳಿ ಇದ್ದರೆ ತೊಗೋಬಾರ್ದು ಅಂತೇಳಿ ಇಂಥವ್ರು ಹೇಳಿದ್ದಾರೆ ಅಂತೇಳಿ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ಆ ಒಂದು ಕೆಲಸ ಯಾರಿಂದ ಆಗಿದೆ ಅಂತ ನಿಮ್ಗೆ ಗೊತ್ತಿರ್ತಕ್ಕಂಥ ವಿಚಾರ, ದಯವಿಟ್ಟು ಈ ಕೂಡಲೇ ಅದನ್ನು ನಿಲ್ಲಿಸಬೇಕು. ನಿಲ್ಲಿಸಿದ್ರೆ ಮಾತ್ರ ಹಳ್ಳಿ ರೈತರು ಉದ್ಧಾರ ಆಗ್ತಾರೆ, ಇಲ್ಲ ಅಂದರೆ ಉದ್ಧಾರ ಆಗೋದಿಲ್ಲ. ಯಾಕಂದರೆ ಈ ಒಂದು 5G ಕಾಲದಲ್ಲಿ ಇದೀವಿ ಬ್ರದರ್, ಯಾವುದು ಡಾಕ್ಯುಮೆಂಟೇಷನ್ ಇಲ್ಲದೆ ನೀನು ಅಪಪ್ರಚಾರ ಹೆಂಗೆ ಮಾಡ್ತೀಯ ನೀನು? ಏನೋ ಡಾಕ್ಯುಮೆಂಟ್ಸ್ ಇದೆಯಾ? ಕಾನೂನಲ್ಲಿ ಏನೇನು ಇದೆಯಾ? ಪಶುಸಂಗೋಪನೆ ಇಲಾಖೆ ಏನೇನು ಕೊಟ್ಟಿದೆ ನಿನಗೆ ಡಾಕ್ಯುಮೆಂಟೇಷನ್ನು ಹೇಳು. ಸುಮ್ಮನೆ ನಿನ್ನ ತೆವಳಿಗೋಸ್ಕರ ನೀನೇನೋ ಮಾತಾಡ್ಬಿಟ್ರೆ ಆ ಸುಳಿದೆ ಈ ಸುಳಿದೆ ಅಂತ ಹೇಳ್ಬಿಟ್ಟು ತಪ್ಪಲ್ವಾ? ಹೌದಪ್ಪ, ನನಗೆ ಗೊತ್ತಿದೆ, ನನಗಿಷ್ಟ ಇದ್ದರೆ ನಾನು ತೊಗೊಂಡು ಹೋಗ್ತೀನಿ, ಇಲ್ಲಾಂದರೆ ಅಲ್ಲೇ ಇರ್ತೀನಿ. ನೀನೇನು ಅಪಪ್ರಚಾರ ಮಾಡೋದು? ರೈತನ ಎಲ್ಲಿ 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 ಕರ್ಕೊಂಡು ಹೋಗ್ತಾ ಇದ್ದೆ ರೈತರನ್ನ? ಒಂದು ಹಸು ಮೇಯ್ಸು ನೀನು ಕೊಟ್ಟು 10 ಹಸು ಮೇಯ್ಸು ನೋಡ್ತೀನಿ, ನೀನು ಚಾಲೆಂಜ್ ಇದ್ದರೆ 10 ಹಸು ಮೇಯ್ಸು, ಅದರಲ್ಲಿ ಯಾವ ಭಗವಂತ ರೀ ಮೇಲಿರೋ ಭಗವಂತ ಕಳಿಸಿರ್ತಾರೆ, ಅರ್ಥ ಆಯ್ತಾ? ಭಗವಂತ ಆಚೆ ಬಂದಮೇಲೆ ಒಂದು ಕರುಗೆ ಯಾವ ಸುಳಿ ಆ ಸುಳಿ ಈ ಸುಳಿ ಅಂತ ಹೇಳ್ತೀಯಲ್ಲ, ನಿನ್ನ ಮನ ಮರ್ಯಾದೆ ಇಲ್ವಾ? ಹೊಟ್ಟೆಗೆ ಏನು ತಿಂತೀಯ ನೀನು? ಒಬ್ಬ ರೈತರು ಕಷ್ಟ ನಿನ್ಗೆ ಗೊತ್ತಾಗಲ್ರಿ, ಅರ್ಥ ಮಾಡ್ಕೊ ಹೇಳೋದು, ಅರ್ಥ ಆಯ್ತಾ? ಇದನ್ನ ಇನ್ನೇ ಮುಂದುವರ್ಸ್ಕೊಂಡು ಹೋಗ್ಬೇಡ, ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ಕೂಡಲೇ ಸ್ಟಾಪ್ ಮಾಡು, ಅರ್ಥ ಆಯ್ತಾ? ಯಾರ್ಯಾರಿಗೆ ಎಲ್ಲೆಲ್ಲಿ ಯೂಟ್ಯೂಬ್ಗಳಲ್ಲಿ ಮಾಡಿಸಿದ್ಯೋ ಆ ಯೂಟ್ಯೂಬ್ಗಳು ಈ ಕೂಡಲೇನ ನೀನು ಅವ್ರಿಗೆ ಕರೆಸ್ಬಿಟ್ಟು ಅವ್ರನ್ನ ಕ್ಲೋಸ್ ಮಾಡ್ಸೋಂಥ ಕೆಲಸ ಮಾಡು. ಇದರಿಂದ ಅನೇಕ ರೈತರು ಹೊಡೆತ ಬೀಳ್ತಾ ಇದೆ ನೋಡಿ, ಹೇಳ್ತಾ ಇದ್ದೀನಿ, ಅರ್ಥ ಆಯ್ತಾ? ಮುಂದಿನ ದಿನಗಳಲ್ಲಿ ಯಾವುದೇ ಜಾತ್ರೆಗಳು ನೀನು ಸೇರಿಸಲ್ಲ, ಒಳಗಡೆಗೆ ಸೇರಿಸಲ್ಲ, ಅರ್ಥ ಆಯ್ತಾ? ಏನಕ್ಕೆ ಇದೆಲ್ಲ, ಏನಕ್ಕೆ ಏನು ದಾಖಲೆ ಇದೆಯಪ್ಪ ನಿನ್ನ ಹತ್ರ? ಯಾರೋ ಹಿರಿಕರು ಹೇಳ್ತೀರಿ, ನನಗೂ ಗೊತ್ತಪ್ಪ, ಹಿರಿಕರು ಹೇಳಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅದನ್ನು ಇನ್ನೂ ಮುಂದುವರ್ಸ್ಕೊಂಡು ಹೋದರೆ ಈ 5G ಕಾಲದಲ್ಲಿ ಇದೀವಿ ನಾವು, ಅವ್ರಿಗೇನೋ ಡಾಕ್ಯುಮೆಂಟ್ ಇದೆಯಾ? ಅವ್ರೇನೋ ಗೊತ್ತಿಲ್ಲದೆ ಮಾಡಿದ್ದಾರೆ. ಡಾಕ್ಯುಮೆಂಟೇಷನ್ ಇಲ್ದಿರ ನೀನು ಹೆಂಗೆ ಮಾತಾಡ್ತೀಯಾ? ಯಾವುದೇ ಒಂದು ತಪ್ಪಲ್ವಾ? ರಾಜ್ಯ ಜನಕ್ಕೆ ಏನು ಸಂದೇಶ ಕೊಡ್ತಾ ಇದೆಯಾ ನೀನು? ನಾನು ಬಂದಮೇಲೆ ಹಳ್ಳಿಕಾರ್ ಬೆಳೀತು, ನಾನು ಬಂದ ಹಳ್ಳಿಕಾರ್, ಏ ನೀನಲ್ಲಪ್ಪ ಬೆಳೆದಿದ್ದು, ಯದು ವಂಶಸ್ಥರಿದ್ದಾರೆ, ಅರ್ಥ ಆಯ್ತಾ? ಒಬ್ಬೊಬ್ರು ಮನೆಯಲ್ಲಿ 10-20 ಹಸುಗಳಿಟ್ಟವ್ರೆ, ಹೋಗಿ ನೋಡ್ಕೊಬಾ ಹೋಗಿ, ಯದು ವಂಶಸ್ಥರ ಮನೆಗಳಲ್ಲಿ ಹೋಗಿ, ಈಗಲೂ ಅವೆ, ಅರ್ಥ ಆಯ್ತಾ? ನೀನೇನು ಬೆಳೆಸಿಲ್ಲ ಬ್ರದರ್, ಬೆಳೆಸಿರೋರು ಅವರು, ಅರ್ಥ ಆಯ್ತಾ? ಅವರೆಲ್ಲೋ ಇದ್ದಾರೆ ಮನೆಗಳಲ್ಲಿ ಸುಮ್ಮನೆ ನಾನು ಬೆಳೆಸಿದ್ದೀನಿ ನಾನು ಬೆಳೆಸಿದ್ದೀನಿ ಅಂತ ಹೇಳ್ತಿದ್ಯಲ್ಲ, ಈ ರಾಜ್ಯ ಜನಕ್ಕೆ ಬಿಚ್ಚಿಡ್ತೀನಿ ನಿನ್ನ, ಬೇಡ, ಅರ್ಥ ಆಯ್ತಾ? ಇಲ್ಲಿಗೆ ಸ್ಟಾಪ್ ಮಾಡು. ರಾಜ್ಯದ ಹಳ್ಳಿ ರೈತರ ಮೇಲೆ ಹೊಟ್ಟೆ ಮೇಲೆ ಹೊಡಿಬೇಡ. ನಾನು ರಾಜ್ಯದ ಹಳ್ಳಿ ರೈತರ ಪರವಾಗಿ ಹೋರಾಟ ಮಾಡ್ತಾ ಇದ್ದೀನಿ ಇವತ್ತು, ಅರ್ಥ ಆಯ್ತಾ? ಯಾರು ಬಿಟ್ಟರು ನಾನು ಬಿಡೋದಿಲ್ಲ, ಅರ್ಥ ಆಯ್ತಾ? ನಾನು ಓಪನ್ ಆಗಿ ಹೇಳ್ತಿದ್ದೀನಿ, ರಾಜ್ಯದ ಹಳ್ಳಿ ರೈತರ ಜನಕ್ಕೆ ಹೊಟ್ಟೆ ಮೇಲೆ ಹೊಡೆಯೋಂಥ ಕೆಲಸ ಮಾಡಿದ್ರೆ ನಾನಂತೂ ಬಿಡೋದಿಲ್ಲ. ಅದು ಕಾನೂನೋ ಕಾನೂನೋ ಬಹಿರನೋ, ಅರ್ಥ ಆಯ್ತಾ? ನನಗೂ ಗೊತ್ತು, ಅರ್ಥ ಆಯ್ತಾ? ನಾನು ಈ ಮಟ್ಟಕ್ಕೆ ಬರಬೇಕಾದ್ರೆ ಎಲ್ಲ ಥರದ್ದು ನೋಡೇ ಬಂದಿದ್ದೀನಿ ಬ್ರದರ್. ನಾನು ಕಾಲೇಜಲ್ಲೇ ಎಲ್ಲ ಮಾಡಿ ಬಂದಿರೋ ನಾನು, ಅರ್ಥ ಆಯ್ತಾ? ಸೊ ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ನಾನೊಬ್ಬ ಹಳ್ಳಿ ರೈತನ ಮಗನಾಗಿ ಹಳ್ಳಿ ರೈತನ ಮಗನಿಗೆ ಗೊತ್ತಿರ್ತಕ್ಕಂಥದ್ದು ನೋಡಿ ಬ್ರದರ್. ನಾನು ಹೇಳೋದು ಇಷ್ಟೇ, ಹಳ್ಳಿ ಕಾರಿಂದ ಹಳ್ಳಿ ರೈತ ಅಲ್ಲ, ಹಳ್ಳಿ ರೈತಯಿಂದ ಹಳ್ಳಿ ಕಾರ್. ಫಸ್ಟ್ ಹಳ್ಳಿ ರೈತನ ಉಳ್ಸಕ್ಕಂಥ ಕೆಲಸ ಮಾಡು ನೀನು, ಆಟೋಮೆಟಿಕ್ ಹಳ್ಳಿ ಕಾರ್ ಉಳಿತದೆ, ಅರ್ಥ ಆಯ್ತಾ? ಹಳ್ಳಿ ರೈತರ ಮೇಲೆ ಹೊಡೆದ್ರೆ ಹಳ್ಳಿ ಕಾರ್ ಉಳಿಯಲ್ಲ ಬ್ರದರ್. ಒಂದು ಹಸು ಕಟ್ಟು 10 ಹಸು ಕೊಟ್ಟವನು ನೀನು ಈ ಥರ ಅಪಪ್ರಚಾರ ಮಾಡ್ಕೊಂಡು ಹೋದರೆ ಒಂದು ಹಸು ಕೊಡ್ತಾನೆ, ಗೊತ್ತಾ ನಿನಗೆ? ಯಾಕಪ್ಪ ನಾನೆಲ್ಲ ಒಂದು ವರ್ಷ ಎಲ್ಲ ಸಾಕಿರ್ತೀನಿ, ಒಂದು ಕರು ಹಾಕುತ್ತೆ, ಆ ಕರುಗೆ ವ್ಯಾಪಾರ ವಹಿವಾಟು ಮಾಡಬೇಕಾದ್ರೆ ಆ ಸುಳಿದೆ ಈ ಸುಳಿದೆ ಅಂತ ಹೇಳ್ಬಿಟ್ಟು ನಾನು ಕಟ್ಟಲ್ಲ ಅಂತಾನೆ, ಗೊತ್ತಾ ನಿನಗೆ? ಫ್ಯಾಕ್ಟ್ ಇದು, ಹೋಗಿ ಚೆಕ್ ಮಾಡ್ಕೊಬರ್ರಿ ಬೇಕಾದ್ರೆ, ನಾನು ಚಾಲೆಂಜ್ ಆಗ್ತೀನಿ ನಿಮಗೆ, ಅರ್ಥ ಆಯ್ತಾ? ಆ ದೃಷ್ಟಿಯಿಂದ ನಾನು ಹೇಳ್ತಾ ಇದ್ದೀನಿ, ಈ ಕೂಡಲೇ ನೀನು ಎಲ್ಲೆಲ್ಲಿ ಮಾಡಿದ್ಯಾ ಔಟ್ ಕರೆಸಿ ಕೂಡಲೇ ಅದನ್ನು ಬ್ಯಾನ್ ಮಾಡ್ಸಕ್ಕಂತ ನೀನೇ ಮಾಡಬೇಕು. ಇಲ್ಲ ಅಂದರೆ ನಾವು ಕಾನೂನು ಹೋರಾಟ ಮಾಡೋಕ್ಕೆ ಮುಂದಿನ ದಿನದಲ್ಲಿ ಸಿದ್ಧವಾಗಿದ್ದೀವಿ ಇಡೀ ರಾಜ್ಯದ ರೈತರು, ಅರ್ಥ ಆಯ್ತಾ? ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ಕೂಡಲೇ ಅದನ್ನು ಸ್ಟಾಪ್ ಮಾಡೋಂಥ ಕೆಲಸ ಮಾಡಿ.
ಇದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಸೊ ಆ ವಿಚಾರದ ಬಗ್ಗೆ ಈಗ ಏನಂದರೆ, ನಾನು ಒಂದು ತಿಂಗಳು ಮುಂಚೆ ಯಾವುದೋ ಒಂದು ಮಾಧ್ಯಮಕ್ಕೆ ಹೋಗಿದ್ದರೆ ಅದು ಯಾವುದೋ ಒಂದು ಸಬ್ಜೆಕ್ಟ್ ಬಂದಾಗ ನಾನು ಒಬ್ಬ ಏನು ಈಗಿರ್ತಕ್ಕಂಥ ನಂದಿನಿ KMF ಏನಿದೆ ಅದಕ್ಕೆ ಅಂಬಾಸಿಡ್ರು ಶಿವಣ್ಣ ಸಾರ್ ಇದ್ದಾರೆ. ಸೊ ಅದಕ್ಕೆ ಮುಂಚೆ ನಮ್ಮ ಪುನೀತ್ ಸಾರ್ ಇದ್ದರು. ಅದಕ್ಕೆ ಇಡೀ ರಾಜ್ಯಕ್ಕೆ ಒಂದು ಆ ಕುಟುಂಬ ನಮ್ಮ ರೈತರ ಒಂದು ಕೂಗಾಗಿ ಹೋರಾಟಗಳು ಮಾಡಿದೆ, ಅನೇಕ ಕಾವೇರಿ ಆಗಿರ್ಬೋದು, ಅನೇಕ ವಿಚಾರದಲ್ಲಾಗಿರ್ಬೋದು. ಸೊ ಸರ್ಕಾರನ ಗುಡ್ತಿನ ಅವ್ರ ಅಂಬಾಸಿಡ್ರು KMF Nandini ಏನಿದೆಯಾ ಅದನ್ನು ಅಂಬಾಸಿಡ್ರನ್ನಾಗಿ ಘೋಷಣೆ ಮಾಡಿದೆ. ಅದಕ್ಕೆ ನಾವು ಸ್ವಾಗತ ಮಾಡ್ತಿದ್ವಿ ಇಡೀ ರಾಜ್ಯದ ರೈತರು, ಹಳ್ಳಿ ರೈತರು. ಸೊ ಆ ದೃಷ್ಟಿಯಿಂದ ಅವರು ಏನೋ ಮೊನ್ನೆ ನಾನು ಯಾವುದೋ ಒಂದು ವಿಡಿಯೋಲ್ಲಿ ನೋಡಿದೆ. ಸೊ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಧ್ರುವ ಸರ್ನ ಇನ್ವೈಟ್ ಮಾಡಿದ್ದಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಅವರು ಹೇಳಿದ್ದಾರೆ ಅನಿಸುತ್ತೆ ನನಗೆ ಗೊತ್ತಿರೋ ಪ್ರಕಾರ. ಇವತ್ತು ನಾನು ಒಂದು ಒತ್ತಾಯ ಮಾಡ್ತಾ ಇದ್ದೇನೆ ರಾಜ್ಯ ಸರ್ಕಾರಕ್ಕೆ. ಮೊದಲನೇದಾಗಿ ಕೃಷಿ ಇಲಾಖೆಗೆ ಅಂಬಾಸಿಡ್ರ್ ಇಲ್ಲ. ಸೊ ಆ ದೃಷ್ಟಿಯಿಂದ ಕೃಷಿ ಇಲಾಖೆಗೆ ಧ್ರುವ ಸರ್ನ ಅಂಬಾಸಿಡ್ರನ್ನಾಗಿ ಮಾಡಿ ಅಂತೇಳಿ ರಾಜ್ಯದ ಹಳ್ಳಿ ರೈತರ ಪರವಾಗಿ ಸರ್ಕಾರಕ್ಕೆ ನಾನು ಮೊದಲನೇದು ಒತ್ತಾಯ ಮಾಡ್ತಾ ಇದ್ದೇನೆ. ಸೊ ಆ ನಂತರ ಏನೋ ಮೊನ್ನೆ ಕಾರ್ಯಕ್ರಮಕ್ಕೆ ಧ್ರುವ ಸರ್ ಅವರು ಹೋಗಿದ್ದರು. ಆ ಒಂದು ಕಾರ್ಯಕ್ರಮದಲ್ಲಿ ಅವರ ವರ್ತೂರವರು ಏನೋ ಹಳ್ಳಿಕಾರ ಅಂಬಾಸಿಡ್ರ್ ಅಂತೇಳಿ ಘೋಷಣೆ ಮಾಡಿದ್ದಾನಂತ ಮಾಧ್ಯಮದಲ್ಲಿ ನಾನು ನೋಡಿದ್ದೀನಿ. ಸೊ ಹಳ್ಳಿಕಾರ ಅಂತಂದರೆ ಹಸು, ಅದೂ ಒಂದು ಹಸುನೇ. ಸೊ ನಾಟಿ ಹಸು ಅದನ್ನು ಅಂತ ಹೇಳ್ತೇವೆ ನಮ್ಮ ಹಳ್ಳಿ ಕಡೆ ಭಾಷೆಯಲ್ಲಿ ನಾಟಿ ಹಸುನ ಅಂತ ಹೇಳ್ತೀವಿ, ಸೀಮೆ ಹಸು, ನಾಟಿ ಹಸು ಎಲ್ಲ. ಸೊ ಎಲ್ಲದನ್ನು ನಾವು ನಾಟಿ ಹಸುಲ್ಲಿ ಕೊಡ್ತೀವಿ, ನಾವು ಹಾಲು ಕರೆದ್ಬಿಟ್ಟು ಡೇರಿಗೆ ಹಾಕ್ತೀವಿ. ಈಗ ನಂದಿನಿ ಅಂತ ಹೇಳ್ಬಿಟ್ಟು ನಾವು ರಾಜ್ಯ ಸರ್ಕಾರ ಒಬ್ಬ ಅಂಬಾಸಿಡ್ರನ್ನಾಗಿ ಮಾಡಿದೆ. ಸೊ ಆವಾಗ ಅವ್ರನ್ನ ನಾವು ಫಾಲೋಅಪ್ ಮಾಡ್ತೀವಿ ಹೊರತು ಈಗ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಯಾರೋ ನೂರಾರು ಸ್ಟಾರ್ಸ್ ಬರ್ತಾರೆ ಹಂಗಂತ ಹೇಳ್ಬಿಟ್ಟು ಆ ಕಾರ್ಯಕ್ರಮದಲ್ಲಿ ಯಾರೋ ಒಬ್ಬರು ಇವ್ರು ನಮ್ಗೆ ಅಂಬಾಸಿಡ್ರ್ ಅಂತ ಹೇಳಿದಾಗ ನಾವು ಅದನ್ನು ಒಪ್ಕೊಳ್ಳೋಕ್ಕಾಗೋದಿಲ್ಲ. ಸಮಾಜದಲ್ಲಿ ನಾವು ಇರ್ತಕ್ಕಂಥ ಒಂದು ಕಾನೂನು ಮತ್ತು ಕರ್ನಾಟಕದ ಒಂದು ಸರ್ಕಾರ ಅಡಿಯಲ್ಲಿ ಯಾರು ಸರ್ಕಾರದ ವತಿಯಿಂದ ಅಂಬಾಸಿಡ್ರ್ ಮಾಡ್ತಾ ಅವ್ರು ನಮ್ಗೆ ಸ್ವಾಗತ ಮಾಡ್ತೀವಿ. ಆ ದೃಷ್ಟಿಯಿಂದ ಯೋಚನೆ ಮಾಡಬೇಕು, ನಾವು ಏನು ಮಾತಾಡ್ತೀವಿ ಅನ್ನೋದು ನಮ್ಮ ಸಮಾಜದಲ್ಲಿ ಎಲ್ಲರೂ ಅಬ್ಸರ್ವ್ ಮಾಡ್ತಾ ಇರ್ತಾರೆ ನಮ್ಮನ್ನು. ನಾವು ಏನು ಮಾತಾಡ್ತೀವಿ ಅನ್ನೋದು ನಮ್ಮ ಹಿಡಿತದಲ್ಲಿರಬೇಕೇ ಹೊರತು ಏನೋ ನಮ್ಮ ತೆವಳಿಗೋಸ್ಕರ ನಾವು ಏನೋ ಮಾತಾಡಬಾರ್ದು. ಸೊ ಇನ್ನೊಬ್ಬ ಒಬ್ಬ ಸ್ಟಾರ್ಗೆ ಆಲ್ರೆಡಿ ಇದ್ದಾರೆ ಅಂಬಾಸಿಡ್ರ್ ನಮ್ಮ ಶಿವಣ್ಣ ಸರ್ ಅಂತೇಳಿ, ಅವ್ರಿಗೊಂಥರ ಅಗೌರವ ಸೋಸ್ದಂಗೆ ಆಗುತ್ತೆ ಒಬ್ಬ ರೈತನ ಅನಾಗಿ. ಆ ಥರ ಮಾಡಬಾರ್ದು. ಬೇರೆ ಇದಕ್ಕೆ ಕೃಷಿ ಇಲಾಖೆ ಅಂಬಾಸಿಡರ್ ಮಾಡಲಿ, ನಾವು ಸ್ವಾಗತ ಮಾಡ್ತೀವಿ. ನಾನೇ ಒತ್ತಾಯ ಮಾಡ್ತೀನಿ ರಾಜ್ಯ ಸರ್ಕಾರಕ್ಕೆ, ರಾಜ್ಯದ ಹಳ್ಳಿ ರೈತರ ಪರವಾಗಿ ಧ್ರುವ ಸರ್ನ ನಮ್ಮ ಕೃಷಿ ಅಂಬಾಸಿಡರ್ ನಂಗೆ ಮಾಡಿ ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ. ಇಲ್ಲ, ರಾಜ್ಯದ ಜನಕ್ಕೆ ಒಳ್ಳೆ ಸಂದೇಶ ಹೋಗಬೇಕು, ಏನಿದೆ ವಾಸ್ತವಾಂಶ ಹೋಗ್ಬೇಕಲ್ವಾ. ಈಗ ನಂದಿನಿ KMF Nandini ಅಂದರೆ ಏನು? ಹಸುಗಳು, ಹಸುಗಳಲ್ಲಿ ಹಾಲು ಕರಿಯೋದು ರೈತರು, ಅರ್ಥ ಆಯ್ತಾ? ಮೂಲ ಹಳ್ಳಿ ರೈತರು ಅದನ್ನು ದಿನನಿತ್ಯ ಗೊತ್ತಿರ್ತಕ್ಕಂಥ ವಿಚಾರ. ಸೊ ಹಳ್ಳಿಕರ ಹಸುಗಳಲ್ಲೂ ಹಾಲು ಕರಿತೀವಿ ನಾವು, ನಾಟಿ ಹಾಲು, ಅದನ್ನು ಕರೆದು ಅದನ್ನು ನಾವು ಡೈರಿಗೆ ಹಾಕ್ತೀವಿ. ಹಾಗಾದ್ರೆ ನಾವು ಯಾರನ್ನ ಒಪ್ಕೋಬೇಕು? ಹಸು ಅಂದರೆ ಹಸು ಅಷ್ಟೇ, ಅದರಲ್ಲೂ ಒಂದು ಜಾತಿ ಅಷ್ಟೇ, ಹಳ್ಳಿಕಾರ ಅನ್ನೋದು ಒಂದು ಜಾತಿ ಅಷ್ಟೇ. ಸೊ ಆ ದೃಷ್ಟಿಯಿಂದ ಅದಕ್ಕೆ ಅಂಬಾಸಿಡರ್ ಆಲ್ರೆಡಿ ಇದ್ದಾರಲ್ಲ ನಮ್ಮ ಶಿವಣ್ಣ ಸಾರು, ಸೊ ಅವರೇ ನಮ್ಗೆ ಅಂಬಾಸಿಡರ್ ಆಗಿರಬೇಕು ಹೊರತು ಬೇರೆಯವ್ರು ಯಾರು ಆಗೋಕ್ಕಾಗಲ್ಲ. ನಾನು ಅದರಿಂದ ಹೇಳ್ತಾ ಇದ್ದೀನಿ, ರಾಜ್ಯ ಜನಕ್ಕೆ ಏನು ಸಂದೇಶ ಕೊಡ್ತಾ ಇದ್ದೀರಾ ಇವತ್ತು? ಇನ್ನೊಬ್ಬ ಸ್ಟಾರ್ನ ಅವಮಾನ ಮಾಡ್ತಕ್ಕಂಥ ಕೆಲಸ ಮಾಡಬಾರ್ದು. ಒಬ್ಬ ರೈತನ ಕುಟುಂಬದಲ್ಲಿ ಹುಟ್ಟಿ ಅದನ್ನು ವಿಚಾರಗಳನ್ನ ಗೊತ್ತಿಲ್ಲ ಅಂದರೆ ತಿಳ್ಕೊಳ್ರಿ. ಯಾಕೆ ಕೆಟ್ಟದಾಗಿ ಒಂದು ರಾಜ್ಯ ಜನಕ್ಕೆ ಮೆಸೇಜ್ ಹೋಗುತ್ತೆ, ಅದು ಹೋಗ್ಬಾರ್ದು. ದಯವಿಟ್ಟು ಹೇಳ್ತಾ ಇದ್ದೀನಿ. ಈಗೇನು ನಂದಿನಿ KMF ಇಡೀ ರಾಜ್ಯ ಅಲ್ಲ, ಇಡೀ ಇಂಟರ್ನ್ಯಾಷನಲ್ ವರ್ಲ್ಡ್ ಕಪ್ಪಲ್ಲಿ ರಾಜ್ಯಾಡಿಸ್ತಾ ಇದೆ ಜೆರ್ಸಿಗಳಲ್ಲಿ. ನಮ್ಮ ನಂದಿನಿದು ನಮ್ಗೆ ಹೆಮ್ಮೆ ಇದೆ. ಅದಕ್ಕೆ ಮೊದಲು ಪುನೀತ್ ಸರ್ ಇದ್ದರು, ಈಗ ನಮ್ಮ ಶಿವಣ್ಣ ಸರ್ ಇದ್ದಾರೆ, ನಮ್ಗೆ ಹೆಮ್ಮೆ ಇದೆ. ಸೊ ಆ ನಂದಿನಿ ಅನ್ನೋದು ಬ್ರ್ಯಾಂಡ್ ಇಡೀ ವರ್ಲ್ಡ್ ಕಪ್ ಇಡೀ ದೇಶದ ಅನೇಕ ಬೇರೆ ಬೇರೆ ದೇಶಗಳಲ್ಲಿ ಗೊತ್ತಾಗ್ತಾ ಇದೆ. ಸೊ ಆ ದೃಷ್ಟಿಯಿಂದ ಅದನ್ನು ಅಗೌರವಕ್ಕೆ ತೋರ್ಸಕ್ಕಂಥ ಕೆಲಸ ನಾವು ಮಾಡಬಾರ್ದಲ್ವಾ? ಸೊ ಆ ದೃಷ್ಟಿಯಿಂದ ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ರಾಜ್ಯದ ಜನಕ್ಕೆ ಒಂದು ಒಳ್ಳೆ ಸಂದೇಶ ಹೋಗಲಿ, ಇದರಿಂದ ಕೆಟ್ಟ ಸಂದೇಶ ಹೋಗಬಾರ್ದು, ಸ್ಟಾರ್ ಸ್ಟಾರ್ ವಾರ ಆಗಬಾರ್ದಲ್ವಾ? ಸೊ ನಾನು ಹೇಳ್ತಕ್ಕಂಥದ್ದು ಅಂಬಾಸಿಡರ್ನಾಗಿ ನಮ್ಮ ಕೃಷಿ ಇಲಾಖೆಗೆ ಧ್ರುವ ಸರ್ ನೀಡಿ, ನಾನೇ ಒತ್ತಾಯ ಮಾಡ್ತಾ ಇದ್ದೀನಲ್ವಾ? ಸೊ ಆ ದೃಷ್ಟಿಯಿಂದ ರಾಜ್ಯ ಜನಕ್ಕೆ ಕೆಟ್ಟ ಸಂದೇಶ ಹೋಗಬಾರ್ದು ಅಂತ ಹೇಳಕ್ಕೆ ಬಯಸ್ತೇನೆ ನಿಮ್ಮ ಮಾಧ್ಯಮ ಮುಖಾಂತರ.